ನಮ್ಮ ಸಾಬಾರ್ ನೋಡ್ರಿ ಎಷ್ಟು ಚಂದ ಓದ್ಕೋತ ಕುಂತಾರ ಇಬ್ರು ಮಸ್ತ್. ಮಿಕ್ಕು ನೀ ಏನು ಮಾಡತ್ತಿದಮ್ಮ?
ಫ್ರಾಕ್ಷನ್ಸ್ ಮಾಡತ್ತೆ.
ಚಿಕ್ಕು ನೀನು?
ಫ್ರಾಕ್ಷನ್ ಕಾ ಚಾರ್ಟ್.
ಹ್ಞೂ, ಚಲೋ ಮಾಡಿ ಮಾಡ್ರಿ ಇಬ್ರು ಮಾಡ್ರಿ. ಛೀ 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 ಛೀ.
ಫ್ರೆಂಡ್ಸ್, ಈ ಮಮ್ಮಿ ಚಾ ಮಾಡ್ಲತ್ತಳ.
ಅವ್ರು ಏನೇನು ಮಾಡತ್ತಾರ? ಪಿಕ್ಚರ್ ನೋಡತ್ತಾರ ಮೂರು ಮಂದಿ ಕಲ್ ಪಿಕ್ಚರ್ ನೋಡ್ರಿ ಅವ್ರದ್ದು. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba blogs. ಬರ್ರಿ ತಿಮ್ ಬ್ಲಾಗ್ನಾಗ ಏನೇನಾಗ್ತದೆ ಏನು ಏನು ಸುದ್ದಿ ಅಂತ ಕಿಸಿನ ನೋಡಮ್ರಿ ಫ್ರೆಂಡ್ಸ. ಈಗ ಝಟ್ಪಟ್ ಆದಂತ ಈಗ ಜಲ್ದಿ ಈಗ ನಾಷ್ಟ ಗಿಷ್ಟ ಮಾಡೋದು ಈಗ ಟೈಮ್ ಆಗ್ಲಕತ್ತದ್ರಿ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ಮನೆಗೆ ಒಬ್ರು ಬರ್ತೀನಿ ಅಂತಂದಾರ, ಈಗರೆ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬರ್ತೀನಿ ರೆಡಿ ಅಲ್ಲತ್ತೀವಿ ಅಂತಂದಾರ. ತೋ ನಮ್ಮ ಕಡೆ ನಿಂತು ಎಷ್ಟು ಮಾಡ್ಬೇಕು ನಾವು ಅಷ್ಟು ಮಾಡ್ಲಕ್ಕೆ ರೆಡಿ ಮಾಡ್ಲಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಈಗ ಜಲ್ದಿ ಜಲ್ದಿ ಮಾಡ್ಲತ್ತೀನಿ. ಈಗ ಚಿಕ್ಕು ಮಿಕ್ಕುನು ಹೇಳಕತ್ತಾರ, ಸಂತೋಷ ಎಬ್ಸ್ಲತ್ತಾರ ಅವ್ರಿಗೆ.
ನೋಡ್ರಿ, ಇವತ್ತಕ್ಕೂ ಮುಂಜ್ ಮುಂಜಾನೆ ಎಲ್ಲ ಶುರು ಆಗ್ಯದ. ಚಾ, ನಾಷ್ಟ ಗೀಷ್ಟ, ರೊಟ್ಟಿ ಒಸ್ಸು ಒತ್ತಟೆ ಆಗ್ಯಾವ.
ಕೋಶಿಶ್ ಮಾಡಮ್ ಎಷ್ಟು ಆಗ್ತದ ಅಷ್ಟು ಮಾಡೋದು, ಓಕೆನಾ? ಎಷ್ಟು ಸಕ್ಸಸ್ ಆಗ್ತೀವಿ ಏನೋ ಗೊತ್ತಿಲ್ಲ ರೀ ಫ್ರೆಂಡ್ಸ. ಕೋಶಿಶ್ ಮಾತ್ರ ಪೂರ ನಡೆದದ ನೋಡಮ್ರಿ. ನಿನ್ ಬಿ ಹಂಗೆ ಅಂತ ಕೇಸಿದ್ರೆ ಗೋಲಿ ಕೊಟ್ಟಾರ ಅವ್ರಿಗೆ ಇವತ್ತು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಪಾಪ ಅವ್ರಿಗೂ ಸ್ವಲ್ಪ ಟೈಮ್ ಶಾರ್ಟೇಜ್ ಹೌದಲ್ರಿ, ಹಂಗತ್ತ ಏನೇನು ಆಗ್ತದ ನೋಡಮ್.
ಈಗ ಮಮ್ಮಿಗೆ ಬಾಂಡೆ ತೊಳಿತಾಳ.
ಹ್ಞೂ, ಸರ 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 ನೋಡ್ರಿ, ನಾ ಈಗ ಭಾಂಡೆ ತೊಳ್ಕೊಳತ್ತೀನಿ ರೀ ಫ್ರೆಂಡ್ಸ. ಮತ್ತು ಅಲ್ಲಿ ಚಪಾತಿ ಹಿಟ್ಟನು ನಾದಿಟ್ಟ, ಮತ್ತಂದ್ರೆ ಭಜ್ಜಿನೂ ಎಲ್ಲ ನಾನೇ ಮಾಡ್ಕೇಸಿನ್ರಿ ಇಟ್ಬಿಟ್ಟಿನಿ ಎಲ್ಲ ಕಟ್ಟಿನೂ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿನಿ. ಸೊ ಈಗ ನಾ ಏನು ಮಾಡ್ತೀನಿ ರೀ, ಈಗ ಜಲ್ದಿ ಜಲ್ದಿ ಭಾಂಡೆ ತೊಳ್ಕೊಂಡು ಸ್ನಾನ ಮಾಡ್ಕೊಂಡ್ಬಿಡ್ತೀನಿ ರೀ.
ಈಗ ಮಮ್ಮಿಗೆ ರೆಡಿ ಆಗೈತೆ. ಮಮ್ಮಿ, ಈಗ ರೆಡಿ ಆಗಿದ್ದೀನಿ.
ನಾ ಸ್ನಾನ ಮಾಡಿ ಅದಕ್ಕೆ ರೆಡಿ ಆಗ್ಲತ್ತೀನಿ ಅಣ್ಣ.
ಹಾಂ. ಇಲ್ಲ.
ಹ್ಞೂ.
ಇಲ್ಲ, ಹೇಳಲ್ಲ.
ನೀನು
ಹೇಳ ಮಮ್ಮಿ, ಜರ ಹೇಳ.
ನೋಡ್ರಿ, ಈಗ ಚಾ ಸೋಸ್ಕೊಂಬಂದಿನಿ ನಮ್ಮ ನಾಲ್ಕು ಜನಕ್ಕೆ, ಚಿಕ್ಕುಗ ಮಿಕ್ಕುಗ ನನಗೆ ಮತ್ತು ಅದ್ರ ಪಪ್ಪಾಗ ತೊಗೊಂಬಂದಿ ನೋಡ್ರಿ ಚಾ. ಬರ್ರೀಗ ಮಸ್ತನತ ಶಿಸ್ತನತ ಸ್ವಲ್ಪ ಚಾ ಕುಡಮಿ. ನಂದು ಸ್ನಾನ ಆಯಿತು, ಫ್ರೆಶ್ ಆಗಿನಿ. ಇವ್ರಿಬ್ರು ಫ್ರೆಶ್ ಆಗ್ಯಾರ, ಅವ್ರ ಪಪ್ಪನೂ ಫ್ರೆಶ್ ಆಗ್ಯಾರ, ಅವ್ರ ಕೆಲಸ ಮಾಡ್ಲತ್ತಾರ. ಯಾಕಂದ್ರೆ ಸಂಡೇ ದಿನನೂ ಅವ್ರ ಕೆಲಸ ಇರ್ತದ್ರಿ, work from home type. So ಅದಕ್ಕೋಸ್ಕರ ಅವ್ರು ಕೆಲಸ ಮಾಡ್ತಾರೆ. ಈಗ ಈನ ಈಗ ಜಸ್ಟ್ ಸ್ನಾನ ಮಾಡೇನಿ, ಮತ್ತು ಈಗ ಫುಲ್ ಬೆವರ್ ಅಂದ್ರೆ ಬೆವರ್ ಆಗ್ಲಕತ್ತದ್ರಿ ಮೈ ಫುಲ್ಲ. ಸೊ ನಮ್ಮ ಮನೆಗೆ ಯಾರು ಗೆಸ್ಟ್ ಹೊಂಟಾರ ಅವ್ರು ಹೊಂಟಾರ ಅಂತ ರೆಡಿ ಆಗ್ಲತ್ತಾರ ಅಂತ ಅನ್ಕತಾನ. ನಾವು ಭೀ ಸ್ವಲ್ಪ ಚಾ ಅದು ಕುಡಿದ್ಕಿಸಿ ಆರಾಮ್ಸೆ ಶಿಸ್ತನತ್ತ ಕುಂತು ಬಿಡ್ತೀವಿ. ಮನೆಗೊಳಗೆ ಭೀ ನೋಡ್ರಿ ಈಗ ನೀಟಾಗೆಲ್ಲ ಸ್ವಚ್ಛ ಮಾಡ್ಕೊಂಡ್ ಬಿಟ್ಟಿವ್ರಿ ನಾವು. ಈಗ ಏ ಕುಡೀರಿ ನೀವು ಚಾ ಕುಡೀರಿ ಮಮ್ಮ. ಸೊ ಎಲ್ಲ ಶಿಸ್ತನತ್ತ ಮುಂಜಾನೆ ನೋಡ್ರಿ ಇಷ್ಟು ಬಟ್ಟಿನೂ ಒಗದ್ ಬಿಟ್ಟು ನೋಡ್ರಿ. ನೀನೆಲ್ಲ ಸ್ನಾನ ಮಾಡಿವಿ, ಎಲ್ಲ ಇದು ಮಾಡಿ ಎಲ್ಲ ಒಗದ್ ಮಷಿನ್ ಹಾಕ್ಬಿಟ್ಟಿನಿ, ಒಯ್ದು ಹೊರಗೆ ಒಣಗಿಸ್ಬೇಕು. ಕೌದಿಗಳು ನೋಡ್ರಿ ಇಲ್ಲಿ ಇಟ್ಬಿಟ್ಟಿನಿ. ಆ್ಯಂಡ್ ಬಟ್ಟೆ ಎಲ್ಲ ಚಂದ ನೀಟಾಗಿ ಮಡ್ಚಿ ಮಾಡಿ ಎಲ್ಲ ಶಿಸ್ತನತ್ತ. ಕಿಚನ್ ಅಂತೂ ಎಲ್ಲ ನಿಮ್ಗೆ ಗೊತ್ತಿದಾರೆ, ಎಲ್ಲ ನೀಟಾಗಿ ಇಟ್ಬಿಟ್ಟಿನಿ ಅಂತ ಕೇಸಿನ. ತೆಗ್ಬರ ಬಡ ಬಡ ಫಸ್ಟ್ ಚಾ ಕುಡಿಯಮ್ರಿ ಫ್ರೆಂಡ್ಸ್ ಎಲ್ಲರೂ ಕಲ್.
ನಮ್ಮ ಮಮ್ಮಿ ಕಣ್ಣಾಗ ನೀರು ಹೊಂಟದ.
ಹ್ಞೂ, ಭಾಳ ದುಃಖ ಆಗ್ಲತ್ತದ್ರಿ ಫ್ರೆಂಡ್ಸ್ ನನಗೆ.
ಪಪ್ಪ ನಗ್ಲತ್ತಾರ ನೋಡ್ರಿ.
ನನಗ ಸಂತೋಷ್ ರೀ ಭಾಳ ಟಾರ್ಚರ್ ಕೊಡ್ತಾನ್ರಿ ಫ್ರೆಂಡ್ಸ್. ಖರೆ ಖರೆ ಹೇಳ್ಬೇಕಂದ್ರೆ ರೀ ನನಗೆ ಹೇಳ್ಕೊಕ್ ಆಗಲ್ಲ ರೀ.
ಅದಕ್ಕೆ ಹೇಳತ್ತ ಮಮ್ಮಿ. ಆ ಮಮ್ಮಿ ಹೇಳೈತೆ ಉಳ್ಳಾಗಡ್ಡಿ ಮಾಡು.
ಫ್ರೆಂಡ್ಸ್, ನಂಗೆ ಭಾಳ ದುಃಖ ಆಗ್ತದ್ರಿ ಫ್ರೆಂಡ್ಸ. ನನಗೆ ಭಾಳ ಹೊಡಿತಾನ್ರಿ, ನನಗೆ ಭಾಳ ತ್ರಾಸ ಕೊಡ್ತಾನೆ, ಭಾಳ ಟಾರ್ಚರ್ ಕೊಡ್ತಾನ್ರಿ. ಹೊಟ್ಟೆನ ಹೇಳ್ಕೊಳ್ರಿ ಫ್ರೆಂಡ್ಸ. ಯಾವತ್ತು ಹುಡುಗಿನ ಜೊತೆನೂ ಓಡಾಡ್ತಾನ್ರಿ, ಏನು ಹೇಳಪ್ಲೇ ಇಲ್ಲ ನಾವು. ಯಾಕಂದ್ರೆ ಲವ್ ಮ್ಯಾರೇಜ್ ಆಗಿವಲ್ರಿ, ಅದಕ್ಕೋಸ್ಕರ. ಜಸ್ಟ್ ಇನ್ನ ಹೀಗೆ ಗೊತ್ತಾಗಿದ್ರಿ ನನಗೆ ರೀ.
ಅವಾರ್ಡ್ ಸಿಗ್ತದ್ರಿ ಮಮ್ಮಿ, ಬಸ್ ಬೆಸ್ಟ್ ಆಕ್ಟಿಂಗ್ ಮಾಡ ಏ.
ಭಾಳ ತ್ರಾಸ ಆಗ್ತದ್ರಿ ಫ್ರೆಂಡ್ಸ್ ಮನ್ಸಿಗೆ. ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆಗೆ ಯಾರು ಬಂದಾರ? हाय करो, बोलो हाय गाइस, कैसे हो? Thank you so much मेरे को आशीर्वाद देने के लिए, पहले पहले कमेंट डालने के लिए.
आज के दिखा दो, आज के दिखा दो.
कितने लोगों ने बोला है, जो अभिलाषा करके ना, वो आउट ऑफ कंट्री में रहते हैं, उनका बेटे का नाम ही श्रेयांश है. उन्होंने भी डाला हार्ट का इमोजी वगैरह डाल के, मेरा बेटे का नाम भी श्रेयांश है, मेरे लड़के का नाम भी श्रेयांश है. पप्पी जरा है, चूम दे, चूम दे, चूम दे, चूम दे. ओ चिकी पप्पी पप्पी. ನೋಡ್ರಿ ಯಾರು ಬಂದಾರ ನಮ್ಮ ಮನೆಗೆ. ಆರ್ತಿ ಭಾವಿ ಅರಲ್ರಿ, ಅವ್ರ ಅಣ್ಣ ಅವ್ರ ವೈನಿ ಬಂದಾರ ನೋಡ್ರಿ.
ಅಲಾರ ಇಲ್ಲ.
हाँ, ये मेरे जबलपुर से मेरा भाई आया है, ये मेरा छोटा भाई है, ये मेरी भाभी है और ये मेरा प्यारा सा भतीजा. और मैं मोटी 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 हो गई हूँ.
चलो बैठो बैठो, आप आराम से. भाभी इधर होके बैठो आप आराम.
इधर देख लो.
हाँ, चलो इन दोनों की बना दो वीडियो.
वीडियो बना दो.
बोलो, उससे बोलो.
हाय करो, हाय करो, उधर बात करो.
हेलो गाइस, कहना मैं आज आया हूँ सिरे खिलाने के लिए.
भाई ऐसा सर ऐसा बोलो, सर
ओए
मैं श्रेयांश का भाई हूँ, श्रेयांश को सब जानते हैं. बेटा बोला मैं श्रेयांश का भाई हूँ, जबलपुर से आया हूँ.
बोलो जल्दी यार, बोलो.
ಶ್ಲೇ.
जब फोन लेके जा, मम्मी बुला रही, मम्मी बुला रही.
ಮಮ್ಮಿ ಉಪ್ಪಿಟ್ಟು ಮಾಡತ್ತಾರ್ರಿ ಗಾಯ್ಸ.
ಏಕ್ದಮ್ ಜಲ್ದಿ ಜಲ್ದಿ ನಡೆದ ನೋಡ್ರಿ ಫ್ರೆಂಡ್ಸ್, ಏಕ್ದಮ್ ಪಟ ಪಟ ಈಗ ಜಲ್ದಿ ಮಾಡಮ್ರಿ ಎಲ್ಲ. ಹೌದಿಲ್ಲ? ಮಸ್ತನ ಅವಾಗೆಲ್ಲ ಹೊಳ್ಕೊಂಡ್ ಮಾಡ್ಕೊಂಡು ಇಟ್ಕೊಂಡಿನಿ ಬಜ್ಜಿ ಸಲುವಾಗ, ಬದ್ನಿಕಾಯಿ ಪಲ್ಯ ಸಲುವಾಗಿ ಮತ್ತು ಉಪ್ಪಿಟ್ಟು ಸಲುವಾಗಿ.
ಹೇ, ಬದ್ಲಿಕ್ಕೆ ಪಲ್ಯ.
ಎಲ್ಲ ಎಲ್ಲ ಮಾಡೋದು.
ಏ ಏ, ನಿನ್ ಮಮ್ಮಿಗೆ ಉಪ್ಪಿಟ್ಟು ಮಾಡ್ಲಕ್ಕ ಇವೆಲ್ಲ ಮಾಡ್ಲತ್ತಾರ.
ಹ್ಮ್ ಎಲ್ಲ ಪ್ರಿಪ್ರೇಷನ್ ನಡೆದ. ಇಲ್ಲಿ ನೋಡಿ, ಶ್ರೇಯ ಸಲುವಾಗಿ ಸ್ವಲ್ಪ ಸ್ವಲ್ಪ ಶಿರಾ ಮಾಡ್ಲಕತ್ತೀನಿ ಈಗ.
ಶೀರಾ, ಹಾ, ಅನ್ನಪ್ರಾಶನ ಆಗಿಲ್ಲ, ತಿಂತಾನಿ ಕಪ ಗಪ್ಪ.
ಗಪ್ಪ ಗಪ್ಪ ತಿಂತಾನೆ. ಇದು ಭಾಭಿ ಎತ್ಕೊಂಡಳ ಏನೋ ನೀ?
ಇಲ್ಲ.
फोन देखता रहे तू, खाना पीना कुछ नहीं करना, बस फोन देखना, बस फोन देखती है ये गंदी लड़की. ये लड़की है तो शुंडी पुंडी है, तो गुंडी गुंडी है, तो गुंडी है, तो गुंडी गुंडी है, तो सोन पापड़ी है, तो लड्डू है, तो गुंडी है, शुंडी है, गुंडी गुंडी.
छाड़ी पड़ी है ना।
नकली है।
ये देख मम्मम।
नकली नहीं, असली है, वो खा लेती है आपको ऐसे ऐसे खा काटेगी।
हाँ, मेरे को काट देगी पूरा।
ए देख ले, खाने को देख लिया।
ये
ये हो गया अन्नप्राशन।
ये अन्नप्राशन ही करेंगे। ये टेस्ट देखते हैं। ये फीका है रे भाभी बहुत।
ना, ज्यादा नमक भी नहीं डाला।
इतना फीका फीका ऐसे बैठा के खिलाओ, लेटा के मत खिलाओ।
हम्म।
ऐसे गोदी ले लो भाभी, ऐसे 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 बैठा लो, ऐसे हाथ में। हाँ, पानी भी ला दीजिए।
पानी भी पिएगा भी ऐसे पिला, हाँ खिला। ಫ್ರೆಂಡ್ಸ್, ಈ ಮಮ್ಮಿ ಮಾಡ್ಲತ್ತ ಮೆಣಸಿನ್ಕಾಯಿ ಬಜ್ಜಿ.
ಹ್ಮ್
ಮೆಣಸಿ ಮೆಣಸಿನ ಬಜ್ಜಿ ಕಾಯಿಲ್ಲ, ಓ ಸಾರಿ, ಮೆಣಸಿನ್ಕಾಯಿ ಬಜ್ಜಿ, ಮೆಣಸಿನ ಬಜ್ಜಿ ಕಾಯಿ.
ಮೆಣಸಿನ್ಕಾಯಿ ಬಜ್ಜಿಕಾಯಿ. ನಮ್ ಚಿಕ್ಕು ಮಿಕ್ಕು ನಾ ಖರೆ ಹೇಳ್ತೀನಿ ರೀ, ಒಂದೊಂದ್ ಸಲ ರೀ ಹಿಂಗ್ ಹೊಡೆಯಂಗ್ ಸಿಟ್ಟು ಬರ್ತದ್ರಿ ನನ್ಗ. ಕನ್ನಡ ಹ್ಯಾಂಗ್ ಮಾತಾಡ್ತಾರ ನೋಡ್ರಿ ಅವ್ರು.
अरे इसका नाम नहीं पता ना मुझे, ಮೆಣಸಿನ್ಕಾಯಿ ಬಜ್ಜಿ ಇಲ್ಲ.
ಹಾ, ಮೆಣಸಿನಕಾಯಿ ಬಜ್ಜಿ. ಅಲ್ಲಿ ನೋಡ್ ಮಸ್ತ್ ಹೆಂಗ್ ಉಬ್ಲತ್ತವ ನಮ್ ಬಜ್ಜಿ ನೋಡಲ್ ಬಜ್ಜಿ. ಮನ್ ಪೂರಾ ಖರಾಬ್ ಆಗಿ ನನಗ್ ತಲಿ ಔಟ್ ಆಗಿದ್ ಮತ್.
ಅರೆ ಇದು ತಿನ್ನಲ್ಲ ನೋಡ್ರಿ ಫ್ರೆಂಡ್ಸ್, ನಾವು ದೊಡ್ಡ ಇದ್ದ ಇರ್ತಾವಲ್ಲ ಅವು ಅವು ತಿನ್ನ.
ಏನಾಗಲ್ಲ, ಎಲ್ಲ ತಿನ್ಬೇಕು.
ಅರೆ इसमें मिर्ची लगती है बहुत.
ಏನ್ ಮಿರ್ಚಿ ಹತ್ತಲ್ಲ.
ಫ್ರೆಂಡ್ಸ್, ಈ ಮಮ್ಮಿ ಎಲ್ಲರಿಗ ಬಜ್ಜಿ ಕೊಡ್ಲಿಕ್ಕ, ಆಲೂಗಡ್ಡೆ ಬಜ್ಜಿ ಮತ್ತು ಮೆಣಸಿನ್ಕಾಯಿ ಬಜ್ಜಿ.
ಹ್ಮ್ ಇನ್ನ ಉಳ್ಳಾಗಡ್ಡಿ ಬಜ್ಜಿ ಮಾಡ್ಲತ್ತೀನಿ, ಬಟ್ ಅವ್ರಿಗೆ ಹೊರಗ್ನು ತಿರ್ಗಾಡಕ್ ಹೋಗೋದಲ್ಲ.
ಹ್ಮ್ ಹ್ಮ್
ಗರಮವ ವಾ ಗರಮವ.
मम्मी उसके बाकी मटेरियल्स।
ಫ್ರೆಂಡ್ಸ್, ಮಮ್ಮಿ ಹಾಕೊಟ್ಟಳ.
ಹ್ಮ್ ಚಿಕ್ಕು ಮಿಕ್ಕು ಬಡ ಬಡ ವೈದ್ ಕೇಸ್ ಏನ್ರ ಕೊಡ್ರಿ ಮಮ್ಮ.
ಹ್ಮ್ डाल दे दोनों में एक एक.
ನಮ್ಮ ನಮ್ಮ ಅಣ್ಣ ಇಬ್ರಿಗೆ ಕಟ್ಟಾರ. ये उपमा है, उपमा उपमा.
ये आपको अच्छा लगेगा, लो।
अरे कुछ नहीं करवाता तो, अरे कोई कुछ नहीं।
हाँ
ಆ, ಆ.
ಓ ಕಟ್ನೀರ್ ಬಿಟ್ಟು
वो है, उसको उधर कूलर में लेके बैठ जाओ चिक्कू, कूलर में.
ಪೂರ್ ಪೂರ್ ಪತ ಪಿಂ ಪೂರ್ ಪೂರ್ ಪತ ಪ್ಯಾ. ಹಾ, ಇಲ್ಲಿ ನಮ್ಮ ಮಮ್ಮಿಗೆ ಉ- ಉಳ್ಳಾಗಡ್ಡಿ, ಹಾ ಉಳ್ಳಾಗಡ್ಡಿ ಬಜ್ಜಿ ಮಾಡತ್ತಾಳ ಮಮ್ಮಿ.
ಹ್ಮ್ ಹ್ಮ್ ಎಕ್ದಮ್ ನಾನ್ ಸ್ಟಾಪ್ ನಡ್ದ ಅಲ್ಲ. ಎಲ್ಲರೂ ನಾಷ್ಟ ಮಾಡತ್ತಾರ ನೋಡುವ.
ನೋಡಿ ಎಲ್ಲರೂ ಇಲ್ಲಿ ಪಪ್ಪ ಬಿ ನಾಷ್ಟ ಮಾಡ್ತಾಳ, ಬುವ ಬಿ ನಾಷ್ಟ ಮಾಡ್ತಾಳ, ಆ ಕಡೆ ಈ ಕಡೆ ಎಲ್ಲರೂ ನಾಷ್ಟ ಮಾಡ್ಲತ್ತಾಳ. ಮಮ್ಮಿ ಇಲ್ಲಂದ್ರ ಎಲ್ಲರಿಗೆ ಮಾಡ್ಕೊಡ್ಲತ್ತ. ಮಮ್ಮಿ ಒಂದು ಆಲೂ ಆಲೂ ಕೊಡಲ್ಲ, ಒಂದು ಆಲೂ ಕೊಡು. Thank you.
Welcome.
ಹೆಂಗ್ ಕೂತ ನಂಗೆ ನೋಡ್ರಿ, ಅವನಿಗೆ ಏನೋ ಗೊತ್ತಿಲ್ಲ ಪಾಪಮ್ಮ, ಭಾಳ ಸಣ್ಣವನ, ಭಾಳ ಗರೀಬನ.
मेरा बेटा उपमा खा रहा है।
ಉಪ್ಮಾ ಖಾ ರಹೆ ತೋ.
उसको खाने दे, जो खाना खाने।
उसको तुम फीका खिलाओगी तो कैसे खाएगा तुम्हारा लड़का है? कौन है वो? छोटा अग्रवाल है वो, छोटा अग्रवाल।
ಫ್ರೆಂಡ್ಸ್, ಈ ಮಮ್ಮಿ ಇಲಾಚಿ ಕುಟ್ಲತ್ತಾಳ.
ಹ್ಮ್ ಯಾಕಂದ್ರೆ ನಾ ಈಗ ಚಾ ಕಿಟ್ಟೇನ್ರಿ ಫ್ರೆಂಡ್ಸ್. ಒಂದಿಷ್ಟು ಚಾ ಬಿಸ್ಕಿಟ सब कुछ रख दिया है मैंने, बस दो मिनट रुक जाओ।
ರೀ ಫ್ರೆಂಡ್ಸ್, ಇಲ್ಲಿ ಇಡದಿದ್ದು ಬಂದ.
नहीं, वो थोड़ा भी चिड़चिड़ हो रहा है। हाँ, उसने स्मूथनिंग करवाई है। अच्छे लग रहे हैं ना? अच्छे लग रहे हैं ना?
खाना खिला रही हो यार, जल्दी खाओ, खा लो खा लो, नहीं नहीं उठा रही हूँ।
खाना खिलाओ। नहीं, बाहर घूमने के लिए अभी रहने दो।
अब रहने दो दीदी, खिला देंगे एक घंटा दो घंटा बाद। अभी खाना खा रहे थे, मैंने उठा लिया इसलिए गुस्सा आ गया।
कोई नहीं, कोई नहीं, उसकी मम्मी को दे दो, उसकी मम्मी को दे दो, खिला देगी। उसकी मम्मी को दे दो, खिला देगी।
ಆಶ್ರೇ.
ये काली मैया बन गया ये ये जीभ निकाल के।
कौन है?
खिलाते खिलाते उठा दिया।
ये काली मलिया बन गई है जीभ निकाल के।
इसकी काली मैया का दिखा, काली मैया जीभ निकाल के।
बैठ जा, तू भी नाश्ता कर ले।
वो देख मोबाइल में रिकॉर्डिंग हो रहा है, काली मैया बन गई।
ला बना काम
आशीर्वाद दे दो भैया को, आशीर्वाद दो जल्दी देना, आशीर्वाद दे भैया।
अच्छा। चुन्नी दे दो, चुन्नी दे दो, चुन्नी दे दो।
ये आशीर्वाद
शादी पे लेके जाओ।
ನೋಡ್ರಿ ಫ್ರೆಂಡ್ಸ್, ಹಾಡ ಕೇಳತ್ತನ ಇವ.
इसलिए थोड़ा
हम्म हम्म ये ले, पकड़ पकड़ पकड़। हाँ।
अभी छोटे में तो वो सब देखेगा, वो करेगा, वो सब चीजें होगा ना।
देखना भैया, उसको कितना मजा आ रहा है, देखना। हाँ दे, हाँ, चल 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 चल, हाँ। ನೋಡ್ರಿ, ಈಗ ಸಂತೋಷ್ ತಾನ ಕೆಲಸ ತಾ ಮಾಡಕತ್ತಾನ. ಈಗ ನಾ ಏನಿಲ್ರಿ, ಮಸ್ತನತ ಶಿಸ್ತನತ ಈಗ ಮಕ್ಕೊಂಡ್ಬಿಡ್ತೀನಿ ನೋಡ್ರಿ ಒಂದು ಸ್ವಲ್ಪ ಹೊತ್ತ. ಫುಲ್ ಸಾಕೈತ್ರಿ ನನಗೆ, ನಿದ್ದೆ ಅಂದ್ರೆ ನಿದ್ದೆ ಹೊಂಟದ ನನಗೆ. ನಂದು ನಾಷ್ಟ ಇತ್ತು, ಮಸ್ತನತ ಇದು ಮಾಡಿದ್ವಿ, ಉಪ್ಪಿಟ್ಟು ಮಾಡಿದ, ಮತ್ತು ಅದರ ಆಲೂಗಡ್ಡೆ ಬಜ್ಜಿ, ಮೆಣ್ಸಿನ್ಕಾಯಿ ಬಜ್ಜಿ, ಉಳ್ಳಾಗಡ್ಡಿ ಬಜ್ಜಿ ಎಲ್ಲ ಮಾಡಿದ. ಎಲ್ಲರೂ ತಿಂದು ಮಸ್ತ್ ಖುಷಿ ಖುಷಿಯಾಗಿ ಚಾದು ಮಾಡಿದ, ಎಲ್ಲ ಕುಡ್ದು ಮಾಡ್ಕೆಸಿಂದ ಹೋಗ್ಬಿಟ್ರು. ಮಸ್ತ್ ಅನ್ನತ್ತ ಅವ್ರಿಗೂ ಖುಷಿ ಅನ್ನಿಸ್ತು, ನನಗೆ ಖುಷಿ ಅನ್ನಿಸ್ತು. ನಾನು ನಾಷ್ಟಾದು ಎಲ್ಲ ಮಾಡೀನಿ. ಈಗ ಸಂತೋಷ ಅವ್ನ ಕೆಲಸ ಮಾಡತ್ತಾನ, ಮಿಕ್ಕಣ ಚಿಕ್ಕಣ ಆಟ ಆಡ್ಲಕತ್ತಾರ ಇಬ್ರು. ಒಂದಿವ್ಸ ಬಾಂಡೆ ಅವರಿ, ನಾ ಆಮೇಲೆ ಮಾಡ್ತೇನೆ. ಏನಂತಾರೆ, ಮಧ್ಯಾಹ್ನ ಊಟಕ್ಕೆ ಏನ್ರ ಬದ್ನಿಕಾಯಿ ಪಲ್ಯ, ಚಪಾತಿ, ಒಂದಿಷ್ಟು ರೈಸ್ ಮಾಡಿಬಿಡ್ತೀನಿ ರೀ. ನಾ ಹಂಗೆ ಇನ್ನೊಂದು ಸ್ವಲ್ಪ ಬ್ಯಾಳಿ ಸಾರು ಉಳ್ದದ, ಇನಫ್ ಆಗ್ಬಿಡ್ತದ ನೋಡಿ. ನಾ ಉಪ್ಪಿಟ್ಟು ಅದ ರೀ ಫ್ರೆಂಡ್ಸ್, ಎಲ್ಲ ಬಜ್ಜಿನೂ ಉಳ್ದಾವ ನೋಡ್ರಿ. ಯಾರಿಗೆ ಭೀ ಕರ್ದಾರ ನೋಡ್ರಿ ಫ್ರೆಂಡ್ಸ್, ನಮ್ಮ ಮನ್ಸಿನಿಂತ ಪ್ರೀತಿನಿಂತ ಕರಿಬೇಕಂದ್ರೆ ಯಾರೇ ನಮ್ಮ ಮನೆಗೆ ಬರ್ತಾರೆ, ಹೌದಿಲ್ಲ? ನಾವು ಮ್ಯಾಗಿನ ಮನ್ಸಿನಿಂತ ಕರ್ದೀವಿ, ನಾವು ಮ್ಯಾಗ ಮ್ಯಾಗೆ ಮಾಡ್ದೇವಂದ್ರೆ ಯಾರಿಗೂ ಖುಷಿ ಆಗಲ್ಲ, ಹೌದಲ್ರಿ ಫ್ರೆಂಡ್ಸ್? ಏ ಅದು ಝಾಡಿಸ್ಬೇಕು ನಿಂದ್ರು, ಅದು ಝಾಡಿಸ್ಬೇಕು, ಝಾಡ್ಸೇ ಇಲ್ಲ. ತೋ ಹಿಂಗದ ನೋಡ್ರಿ ಅವ್ರ ಕೆಲಸ ಅವ್ರು ಮಾಡತ್ತಾರ. ಈಗ ನಾ ಏನಿಲ್ಲ, ಮಸ್ತ್ ಅನ್ನತ್ತ ಒಂದು ಸ್ವಲ್ಪ ಹೊತ್ತು ಮಕ್ಕೊಂಡ್ಬಿಡ್ತೀನಿ. ಈಗ ಶಿಸ್ತನತ್ತ ಆಮೇಲೆ ಅದು ಮಾಡ್ತೀನಿ. ಹಂಗೆ ಹಿಟ್ಟನ್ನು ನಾದಿಟ್ಟಿನಿ, ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಹೋಳಿಟ್ಟಿನಿ ರೀ. ಏನಿಲ್ಲ, ಈಗ ಒಂದು ಕಡೆಗೆ ರೈಸ್ ಇಟ್ಟು, ಒಂದು ಕಡೆಗೆ ಬದ್ನಿಕಾಯಿ ಪಲ್ಯ ಇಟ್ಟು, ಇಲ್ಲಾಂದ್ರೆ ರೈಸಿಗೆ ಇಟ್ಟು ಬದ್ನಿಕಾಯಿ ಹಾಕೊಂಡು ಚಪಾತಿ ಪಲ್ಯ ಎರಡು ಒತ್ತಾಟಿ ಒತ್ತಾಟಿ ಮಾಡ್ಕೋತೀನಿ. ಊಟ ಮಾಡ್ತೀನಿ ಅಂದಾಗ ನೋಡ್ರಿ ಇವತ್ತು ದೆವ್ವ ದೆವ್ವ ಆಗ್ಯಾನ ನೋಡ್ರಿ ಫ್ರೆಂಡ್ಸ್. ಈಗ ಏನೋ ಸಂತೋಷ ದೆವ್ವ ಆಗಿದೆ? ಹಾಂ, ದೆವ್ವ ಆಗಿದಿ. ನಾ ಜರ ಅಂಟಿ ಜೊತೆ ಮಾತಾಡತ್ತೀರಿ, ಅಂಟಿ ಅವ್ರ ಅಣ್ಣನ ಮನೆಗೆ ಹೋಗಿಳಂತ ಅದೇ ಹೇಳಕತ್ತಿಳಕಿ. ಊರಿಗೆ ಹೋಗಿದ್ನ ಒಂದು ಹತ್ತು ಹದಿನೈದು ದಿನ ಅಂತ ಕೇಸಿನ. ಹ್ಞೂ ಅಂಟಿ, ಹಾಂ ಅಂಟಿ ಅನ್ಕೋತ ಮಾತಾಡತ್ತೀವಿ. ಇವ ನೋಡ್ರಿ ಈಗ. ಆ ನಿಂದೇನದಣ್ಣ? ನಾ ಅಲ್ಲಿ ಅಂಟಿ ಜೊತೆ ಮಾತಾಡತ್ತೀನಿ ರೀ, ಒಂದ್ ಎರಡು ನಿಮಿಷ ಮಾತಾಡಕ್ ಹೋಗಿನಿ, ಫೋನ್ ತಗೊಂಡ್ ಕಿಸಿಂದ ಕೂತ್ಬಿಟ್ಟ.
ಎರಡು ನಿಮಿಷ?
ಹ್ಮ್.
ಎರಡು ಗಂಟೆ ಆಯ್ತು. ಹಾ ಪಾಪ, देखो.
ದೊಡ್ಡ ಸುಳ್ಳು ಹೇಳ್ತಾರ ಯಪ್ಪ.
ಎರಡು ಗಂಟೆ ಮಮ್ಮಿ, ಅಂಟಿ ಅಂಟಿ ಎರಡು ಗಂಟೆ ಇಲ್ಲ, ಐದಾರು ಗಂಟೆ ಮಾತಾಡ್ತಾರೆ.
ಮೆಂಟಲ್ ಒಯ್ದು ಒಂದ್ ಎಷ್ಟು ಒಂದ್ ಅರ್ಧ ಗಂಟೆ ಮಾತಾಡಿ. ನಾ ಮಾತಾಡಿ, ಅಂಟಿ ಮಾತಾಡಕತ್ತಿ, ಅಕ್ಕಿ ಮಾತಾಡತ್ರಿ ನೋಡ್ರಿ. ಪಾಪಕ್ಕಿ ಎಲ್ಲ ಹೇಳಕತ್ತು, ಹಂಗಾಯ್ತು ಹಿಂಗಾಯ್ತು ಹಿಂಗಾಯ್ತು. ಪಾಪ ಕೇಳ್ಬೇಕಲ್ರಿ, ಅವ್ರದ್ದು ವಯಸ್ಸಾಗ್ಯಾರ, ರೆಸ್ಪೆಕ್ಟ್ ಕೊಡ್ಬೇಕ್ರಿ ಅವ್ರಿಗೂ, ಜೀವ ಮಾಡ್ಬೇಕಲ್ರಿ. ಹೇಳ ನೋಡಮ್. ಮತ್ತ್ ಸಂತೋಷಗ್ನು ಹೇಳತ್ತಿಳು, ನಿನ್ ಹೆಂಡತಿ ಎಲ್ಲರಿಗೆ ಭಾಳ ಹಚ್ಕೋತಾಳ ಇಲ್ಲ? ಹಾ ಸಂತೋಷ ಹೇಳತ್ತಿಲ್ಲ, ಸಂತೋಷ ಸಮಜಾಯಿಸ್ಲತ್ತಾಳ್ರಿ ಬಂದ್ ಫುಲ್ಲ. ನಿನ್ ಹೆಂಡತಿ ಎಲ್ಲರಿಗೆ ಹಚ್ಕೋತಾಳ, ಭಾಳ ಆಕಾಶದಾಗ ಹಾರಾಡ್ತಾಳ, ನನ್ನೋರು ತನ್ನೋರು ಅಂತ ಭಾಳ ಮಾಡ್ತಾಳ, ಹಂಗ ಹಿಂಗ. ಆಮ್ಯಾಗ ಅಕ್ಕಿ ಯಾರೇ ಏನಾರ ಅಳ್ಕೋತ ಕುಂದಿರ್ತಾಳ ನಿನ್ ಹೆಂಡತಿ ಅಂತ ಕೇಸಿ. ಸಂತೋಷ ಏನಂತ? ಆ ಸಂತೋಷ ಫುಲ್ I support ಮಾಡ್ತೀವಿ. ಈಕಿಗೆ ಮನಾರ ಮಂದಿ ಮೋಸ ಮಾಡ್ಯಾರ ಆಯಿ ಅಂದ್ರೆ ಬಿ ಈಕಿ ಯಾರ್ದು ಕೇಳಲ್ಲ ಅಂತ ನೋಡ್ರಿ. ಭಾಳ ಸಲ ಬಿದ್ದಾಳ, ಎದ್ದಾಳ, ಬೀಳ್ತಾಳ, ಹೇಳ್ತಾಳ. ಈಕಿಗೆ ಯಾರೇನಂದ್ರ ಬಿ ಮತ್ತೆ ಮೆ ಉಗುಳಿದ್ರು ಉಳಕ್ ಕರ್ದಾರ ಅಂತಾಳ ಈಕಿ ಅಂತ ಹಿಂಗೆ ಮಾಡ್ತಾಳ ನೋಡ್ರಿ. ಆ ಸಂತೋಷ ಹ್ಞೂ. ನನ್ನ ರಾಟಿನೇ ಹಿಂಗೆ ಅದ ರೀ ಫ್ರೆಂಡ್ಸ್. ನಾ ಏನು ಮಾಡಿರಿ ಹೇಳೋಣ, ನಾನು ನಾ ಎಲ್ಲ ಬೇರೆಯವ್ರಂಗೆ ಏ ಮಾತು ಬಿಡಬೇಕು, ಇವ್ರ ಜೊತೆ ಮಾತಾಡಬಾರ್ದು ಅಂತ ಭಾಳ ಕೋಶಿಶ್ ಮಾಡ್ತೀನಿ ರೀ. ಬಟ್ ನನ್ನ ಕೈಲಿಂದ ಆಗಂಗಿಲ್ಲ ರೀ. ಅದೇನಂತಾರೆ, ಒಡಕ್ ಬೈದಾಕಿ ಅಂತಾರ, ಏನಂತಾರ, ಆ ಕ್ಯಾಟಗರಿದಾಗಿದ್ದೀನಿ ರೀ. ಎರಡು ನಿಮಿಷ ಸಿಟ್ಟು ಮಾಡ್ತೀನಿ ರೀ, ಮೂರನೇ ನಿಮಿಷಕ್ಕೆ ಅನ್ನಿಸ್ತಾ ಹೋಲ್ಬಿಡು ಪಾಪತ್ ಹಿಂಗೆ ಈ ಹಿಂಗೆ ಅನ್ನಿಸ್ತದ್ರಿ ನನಗೆ. ಅದನ್ನು ಪೆಟ್ರೆ ಭಾಳ ತಿಂದೀನಿ ರೀ ಫ್ರೆಂಡ್ಸ್, ಅನ್ಲಿಮಿಟೆಡ್ ಪೆಟ್ಟು ತಿಂದೀನಿ ರೀ ನಾ. ಯಾವಾಗ ಭೀ ನಾ ಎಲ್ಲರಿಗೆ ಹೆಲ್ಪ್ ಮಾಡ್ತೀನಿ, ಬಟ್ ನನ್ನ ನನ್ನ ಸಮಯ ಸಂದರ್ಭ ಬಂದಾಗ ನನಗೆ ಯಾರೊಬ್ಬರೂ ಹೆಲ್ಪ್ ಮಾಡ ನನ್ನ ಸಲುವಾಗಿ ಯಾರೂ ನಿಂದ್ರಂಗಿಲ್ಲ. ನಂದೇ ಎಲ್ಲ ಇದು ಮಾಡಿ ನಾನು ನನಗೆ ಅಂದು ಹೋಗ್ತಾರೆ, ಈಕಿ ಈಕಿ ಇಂಥ ಕೇಳ ಹಿಂಗೆ ಅಂದ್ಬಿಡ್ತಾರೆ. ಸಂತೋಷ್ ಭಾಳ ಸಮಜಾಯಿಸ್ತಾನೆ ನನಗೆ, ಇಷ್ಟು ಮಾಡಬಾರ್ದು ಅಂಬಿಕಾ, ಲಿಮಿಟ್ನ್ಯಾಗ ಮಾಡ್ಬೇಕು, ಏನು ಮಾಡಿದ್ರೆ. ಬಟ್ ನಾನೇ ಕೇಳಲ್ರಿ. ಹೋಗಲ್ಲ ಬಿಡ್ರಿ, ಏನೋ ಮಾಡಪ್ಲೇ ಇಲ್ಲ. ಸತ್ತಾಗ ಏನು ಒಯ್ಯೋದದ ರೀ ಫ್ರೆಂಡ್ಸ, ಏನೂ ಒಯ್ಯೋದಿಲ್ಲ. ಬಟ್ ಚಟ್ ಮಾಡ್ಬೇಕಂತ ಆಯ್ತು ಸರಿ, ನಾ ಮಕ್ಕೋತೀನಿ ಈಗ ಒಂದು ಸ್ವಲ್ಪ. ಏನು ಮಾಡತ್ತಿ ಚಿಕ್ಕ? ಇವೆಲ್ಲ ಹಾಕೋದು ಮಾಡೋದು ಇವೆಲ್ಲ?
ಮನೆ ಬಿಟ್ಟು ಹೋಗ್ಲತ್ತೀನಿ.
ಏನು?
ಮನೆ ಬಿಟ್ಟು ಹೋಗ್ಲತ್ತೀನಿ.
ನಮ್ಮ ಮನೆ ಹೊಸ ಸ್ಯಾಂಡಲ್ ತಂದೀನಿ, ಗೊತ್ತದ ನಿನಗೆ?
ಏ ಕಾಯ್?
ನೋಡಿಲ್ಲ?
ಇಲ್ಲ.
ಅದಕ್ಕೊಂದ್ರೆ ಹೆಂಡಿನೂ ಹತ್ತದ ಹಂಗೆ.
ನಮ್ಮ
ಹಂಗೆ ಗಲ್ಲದ ಮ್ಯಾಗ ಬೀಳ್ತಾವ ಜಮ್ಮ ಜಮ್ಮ ಜಮ್ಮ.
जो ठीक है,
ಆಗ ಒಯ್ದು ಮನೆ ಬಿಟ್ಟು ಹೊಲತ್ತೀನಿ ನಾನು.
जल्दी मैं जा रहा हूँ, ठीक है।
ಓದಕ್ಕೆ ಹೊಲಕತ್ತ ನನ್ನ ಮೊಲನ್ ಮನಿಗೆ ರೀ.
सब कुछ ले लिया मैंने। ओके बाय। स्केल ले लूँ?
ಏನಿರ್ಬೇಕೆಲ್ಲ ತಗೋ, ನಂಗೆ ಯಾರು ಮಕ್ಕೋಕೆ ಕೊಡಲ್ಲಾಗ್ಯಾರ ನೋಡ್ರಿ ಅವ್ರು ಒಟ್ಟ ನನಗೆ.
ओ ओ ओ ओ
ಅವ ನೋಡಿ ಇಟ್ಟೋತನ ಆಟ ಆಡಕೇಸಿಂದ ಬಂದು ನೋಡ್ರಿ, ಅವ ಈಗ ಸ್ನಾನ ಮಾಡ್ಲತ್ತಾನ. ಸಾವ್ಕಾಸ.
आपने कौन सी शीट ली थी मिक्की की? ये वाली ना?
ವೈಟ್ ವಾಲಿ ಲಿಯಾ ಥಾ ಉಸ್ಕಾ ಮೈನೆ ಶಾಯದ್. ಹಾಂ.
ಇದು भी ನಮ್ಮ ಬ್ಯಾಗ್ದಾಗ ಹಾಕೊಂಬ್ರಿ
ನಿದ್ದೆ ಅಂದ್ರೆ ನಿದ್ದೆ ಹೊಂಟದ, ಒಬ್ಬರು ನಿದ್ದೆ ಮಾಡ್ಬಿಡಲ್ಲಾಗ್ಯಾರ. ಪಪ್ಪ ಹೊರಗೆ ತಿರ್ಗಾಡಕ್ಕೆ ಹೋಗ್ಯಾರ. ಇವ ಈಗ ಹೋ- ಇದು ಏನಂತಾರೆ, ಹಾಲಿಡೇ ಹೋಮ್ವರ್ಕ್ ಮಾಡಕ್ಕೆ ಹೋಗ್ಲತ್ತಾನ.
ನೋಡ್ರಿ. ಎಷ್ಟು ಶೀಟ್ ಅವ, बहुत सारे कलर की शीट लाए।
ಆಯ್ತು ಆಯ್ತು ಮಾಡಿ, ಬಟ್ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿ ಮಗ. ರೊಕ್ಕ ನೀ ನೀ ರೊಕ್ಕ ಟೆನ್ಷನ್ ತಗೋಬೇಡ.
ಇದ ಇದಕ್ ಬಿ ಇಪ್ಪತ್ತು ರೂಪಾಯಿ ಓ ಇಪ್ಪತ್ತು ರೂಪಾಯಿ ಸಾಮಾನ್ದಾಗ ಎರಡೇ ಮಾರ್ಕ್ಸ್ ನೋಡ್ರಿ.
ಹ್ಞೂ.
ಎಕ್ಸಾಂಪಲ್ ಕೊಡ್ಲತ್ತೀನಿ. ಅದೇ ಇದು fifty
ಒಂದು ಶೀಟಿಗೆ ಐದು ರೂಪಾಯಿ ತೊಗೊಂಡ್ರೆ ಎಷ್ಟು? ಹತ್ತು ರೂಪಾಯಿ ತೊಗೊಂಡ್ರೆ?
एफ ए फोर के लिए उनने लिया है पाँच रुपए।
ಹ್ಞೂ ಹ್ಞೂ
ओ सॉरी, ए फोर के लिए उन्हें दो रुपए लिया है, ए थ्री के लिए पाँच रुपए लिया है, ए टू के लिए तो दस रुपए लेते हैं।
ಹ್ಞೂ ಸಾಕು ಸಾಕು, ಮಾಡಿ ಕೆಲಸ ಮಾಡೋಗಿ, ಜಲ್ದಿ ಬಾ ನೋಡು. ಸಾಕು ತಗೋಲಕ್ಕ, ನಿನ್ಗೇನದ? ನೀ ಕೊಡ್ಲತ್ತಿದ್ ರೊಕ್ಕ ನಾವು ಕೊಡ್ಲತ್ತೀವಲ್ಲ, ಗಪ್ಪ ಕೆಲಸ ಮಾಡು.
वैसे ए टू का कोई काम ही नहीं है।
ಈಗ ದಿನ ಮಮ್ಮಿಗೆ ಬಟ್ಟೆ ಒಣಗಿಸ್ಲತ್ತಾಳ.
ಹ್ಞೂ ಬೆಳಗ್ಗೆ ಹಾಕಿದಿಲ್ರಿ, ಯಾಕಂದ್ರೆ ಅವ್ರು ಹಾಕ್ತಾರಲ್ರಿ, ಸಂಡೇ ಸಂಡೇ ಬಟ್ಟೆ ಒಗಿತಾರ ಅವರು, ವಾರದಾಗ ಎರಡೇ ಸಲ ಒಗಿತಾರ ಅಂತ ಹಾಕಿದ್ದಿಲ್ಲ. ಅವರು ತಿರ್ಗಾಡಕ್ಕೆ ಹೋಗ್ಯಾರ್ರಿ ಫ್ರೆಂಡ್ಸ್. ಹಂಗಂತ ಕೇಸಿಂದ ಈಗ ನಾ ಬಟ್ಟೆ ಹಾಕ್ಲತ್ತೀನಿ. ಇವ್ರು ನಂಗೆ ಒಂದು ಜರನೂ ಮಕ್ಕು ಕೊಡಲಾಗ್ಯಾರ ನೋಡ್ರಿ, ಒಂದು ತಟ್ಟಾಗ ಭೀ ಮಕ್ಕು ಕೊಡಲಾಗ್ಯಾರ. ಅಟ್ಟು ಚಾವು ಅಟ್ಟು ಚಾವು ಮಾಡ್ಲಕತ್ತಾರ ನೋಡ್ರಿ ಇವರೆಲ್ಲರೂ.
ಇಲ್ಲ.
ಹ್ಯಾಂಗ್ ಮಾಡ್ಬೇಕು ಸಂತೋಷ?
ಹ್ಮ್.
ಹ್ಯಾಂಗ್ ಮಾಡ್ಬೇಕಂತಿ ಕಬಾಬ್ ಈಗ?
ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ
ಹೆಂಗ?
ಕ್ರಿಸ್ಪಿ ಮಾಡ.
ಚೀರ್ ಹೇಳಕ್ ಕೇಳ್ಸಲಾಗ್ಯದ.
ಕುರ್ಕುರ ಟೈಪ್.
ಕುರ್ಕುರ ಮಾಡ್ಬೇಕು. ಇಲ್ಲಿ ನೋಡಿ ಬರಫ್ ಜಮಾ ಆಗ್ಯದ್ರಿ. ನನಗೆ ಒಬ್ಬರನ್ನು ಮಕ್ಕು ಕೊಡಲಾಗ್ಯಾರ ನೋಡ್ರಿ ಇವತ್ತು. ಒಟ್ಟ ನನಗೆ ಇಷ್ಟು ನಿದ್ದೆ ಹೊಂಟದ. ಒಬ್ಬರು ಆಗೋಣ ಒಬ್ಬರು ಇವ್ರು ನಂಗೆ ಸಾಕು ಸಾಕು ಮಾಡಿ ಇಟ್ಬಿಡ್ಲತ್ತಾರ ನೋಡ್ರಿ.
ನೀವು ಫೋನ್ ಸೈಡಿಗೆ ಇಡ್ಬೇಕ್ರಿ, ತಗೊಂಡ್ ಕೂತ್ರಿ ಯಾರು ಬರ್ತಾರ್ರಿ?
ನೋಡ್ರಿ ಹೇಗತ್ತ ನನಗ. ಬಟ್ಟಿ ಹಾಕೀನ್ರಿ ಫ್ರೆಂಡ್ಸ್. ಬಟ್ಟಿ ಹಾಕಿ ಬಂದ್ ಕೇಸ್ ಏನ ನೋಡ್ರಿ. ಈಗ ಭಾಂಡೆ ನೋಡ್ರಿ ನಾ ಏಸ್ ಕೂತವ್ರಿ. ಈಗ ಇಷ್ಟು ಈಗ ನಾಷ್ಟ ಮಾಡಿದೆಲ್ಲ ಭಾಂಡೆ ತೊಳಿಬೇಕು. ಮತ್ತಂದ್ರೆ ಈಗ ನಿನ್ನಿದ ಏನ ಹಂಚದರ ಅದ್ರಾಗ ಒಂದಿಷ್ಟು ಎಣ್ಣೆ ಹಾಕಿಟ್ಟೆ ನೋಡ. ಇದು ಮಾಡ್ಬೇಕಂದಿದ್ರಿ ಟೊಮೆಟೊ ಸ ಇದು ಫ್ರೈ ಮಾಡ್ಕೊಡ್ಬೇಕಂದ್ರೆ ಬಂದ್ರ ಅಂದನು ಮತ್ತು ಒಂದಿಷ್ಟು ಕಬಾಬ್ ಫ್ರೈ ಮಾಡ್ಕೇಸಿಂದ ಕೊಡ್ತೀನಿ ರೀ. ಮತ್ತಂದ್ರೆ ನೋಡ್ರಿ ಅನ್ನಕ್ಕೆ ಇಟ್ಬಿಟ್ಟೇನಿ ನಾನು. ಇದ್ರಾಗ ಏನೋ ಉಪ್ಪಿಟ್ಟದ, ಒಂದ್ ನಾಲ್ಕೈದು ಬಜ್ಜಿಗಳು ಉಳ್ಕೊಂಡ್ಬಿಟ್ಟವ್ರಿ. ಸೊ ಈಗಿನ ಊಟಕ್ಕೆ ಅನ್ನ ಸಾರು ಬಜ್ಜಿ ಆಗ್ಬಿಡ್ತದ. ನಾರೇ ಮಕ್ಕೊಂಡ್ಬಿಡ್ತೀನಿ, ನಂಗೆ ಎಲ್ಲಿ ನಿದ್ದೆ ಹೊಂಟದ, ಎಲ್ಲಿ ಒಂದ್ ಸ್ವಲ್ಪ ಕಣ್ಣು ಜೊಗ್ಲಾತದ. ಇವ ನೋಡಿ ಆಡಿ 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 ಸುಸ್ತಾಗಿ ಕೇಸಿಂದ್ರ ಬಂದ್ ಮೈ ತಕೊಂಡ್ ಹೆಂಗ್ ಬಿದ್ದ ನೋಡ್ರಿ, ಮಸ್ತ್ ಅನ್ನತ ಮಕ್ಕೊಂಡ್ಬಿಟ್ಟಾನ.
ನೋಡ್ರಿ ಈಗ ನಾವು ಇಬ್ರು ಊಟ ಮಾಡಕತ್ತೀವಿ. ನನಗ್ರೆ ಜಗ್ಗಿ ನಿದ್ದೆ ಹೊಂಟಂದ. ಈಗ ಉಂಡಿ ಕೆಲಸ ಮಕ್ಕೊಂಡು ರಾತ್ರಿ ಹತ್ತಕ್ಕೆ ಹೇಳ್ತೀನಿ, ಹೇಳಲ್ಲೇ ನೋಡಿ. ಈಗ ನಾ ಅವಾಗಿನ ಹಿಡಿದ್ರೈತಿ ನಂಗೆ ಮಕ್ಕೋ ಕೊಡು ಅಂದ್ರೆ ಒಟ್ಟ ಮಕ್ಕೋ ಕೊಡಲ್ಲ. ಅವ ನೋಡಿ ಡುಸ್ ಅಂತ ಹ್ಯಾಂಗೆ ಮಕ್ಕೊಂಡ ನೀವ. ಸೊ ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ. ಕಬಾಬ ಮತ್ತಂದ್ರೆ ಈಗ ರೀ ರೈಸ್, ಬ್ಯಾಳಿ ಸಾರು ಮತ್ತು ಮಜ್ಜಿಗೆ ಮತ್ತಂದ್ರೆ ಚಟ್ನಿ ಮತ್ತಂದ್ರೆ ಪಕೋಡ ಅದ ನೋಡ್ರಿ ಫ್ರೆಂಡ್ಸ. ಸೊ ಬರ್ರಿ ಈಗ ಊಟ ಮಾಡಮ್ರಿ ಈಗ ಮಸ್ತನತ. ಇವ ನೋಡ್ರಿ, ಇವ ಸಣ್ಣ ಬುಲ್ಲ ಕೂಸಾಗ್ಯಾನ ನೋಡ್ರಿ ನಮ್ಮ ಮಿಕ್ಕುವಾಗ. ಆ ಮೀನನ್ ಜೊತೆ ಆಟ ಆಡ್ಕೋತ ಊಟ ಮಾಡತ್ತಾನ ಇವ. ಏನು ಇವತ್ತು ಏನು ಇವಂದು ಭಾಳ ಅಲತ್ತಿಲ್ಲ ಇವಂದು ಇವಂದು ಆ ಮಿಕ್ಕಿ ಇವಂದು ಇವಂದು ಭಾಳ ಅಲತ್ತಿಲ್ಲ ಇವತ್ತು ಇವಂದು. ಆ ನಿಮ್ಮ ಅಪ್ಪಂದು ಮುಂಜಾ ಮುಲ್ತಾನಿ ಮಿಟ್ಟಿ ಹಚ್ಕೊಂಡನ, ಈಗ ಪೀಲಪ್ ಮಾಸ್ ಹಚ್ಕೊಂಡನ, ಗುಳ್ಳಿ ಅಲ್ಲತ್ತದ ಏನ್ ಬಿಕ ನನಗ ಆತ.
पापा उधर है, इधर है पापा, पापा इधर है, उधर नहीं है। पापा उधर है, उधर नहीं है, उधर है, इधर।
ಉಂಡನು ತಿಂದನು ಮತ್ತೆ ಕೆಲಸ ಮಾಡ್ಕೋತ ಕುಂತನು. ಆ ಮಿಕ್ಕು ಹೌದಲ್ಲ?
हम्म हम्म
ಇವ್ರಿಬ್ಬರಿಗೆ ಅಪ್ಪ ಮಕ್ಳಿಗೆ ನೋಡ್ರಿ ಏನಂದ್ರೂ ಏನು ನಾಚಿಕೆ ಇಲ್ಲ ನೋಡ್ರಿ. ಏನು ಇಲ್ಲೇ ರೀ ಇಬ್ಬರ ಬಲ್ಲಿ ಒಟ್ಟ ಕಳನೇ ಇಲ್ರಿ. ನೀವಂತೀರಿ ಮಿಕ್ಕು ಬಾ ಕ್ಯೂಟ್ ಅನ ಬಾ ಒಳ್ಳೆವನ ಅಂತ ಸಿಕ್ಕಲ್ ನೋಡ್ರ.
Yes,
ಏನು yes,
I'm the good boy.
Mikku is a full bad boy.
But other other feelings to feel me a bad boy. Yep, I'm feeling.
ನೀನು ಇಂಗ್ಲೀಷ್ ನೋಡೋರು ಎದಿ ಹಾಕೊ ಹೊಡ್ಕೊಂಡಿಗ ಎದಿ ಹೊಡ್ಕೊಂಡು ಉರ್ಲ ಹಾಕೊಂಗ. ಏ ಚೀ ಮಿಕ್ಕು, ಓ ಏನು ಗಲೀಜು ರೀ ನಿಮ್ಮ. ಅವರಿಬ್ರು ಏನು ಮಾಡತ್ತಾರ ನೋಡ್ರಾಗ. ವಾ
ओहो, कितना सेटिस्फाइंग लगता है।
ನೋಡ್ರಿ ಅವ್ರಿಬ್ರದ್ದು ಕಾರ್ಯಕ್ರಮಗಳು.
टाटा।
ಛೇ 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 ಛೇ, ಅವ ಕೂತಾನ ಹೆಂಗೆ ನೋಡು, ಇವ ತೆಗಿತಾನ ಹೆಂಗೆ ನೋಡ್ರಾಗ. ನಮ್ಮ ಚಿಕ್ಕು ಮಿಕ್ಕು ನೋಡ್ರಿ ಎಲ್ಲ ಸಾಮಾನು ಹ್ಯಾಂಗೆ ಒಗ್ಗಟ್ಟಿಟ್ಟಾರ ಮನಿ ತುಂಬ, ಅಲ್ಲಿದಲ್ಲೇ ಇಲ್ಲಿದಲ್ಲೇ. ಈಗ ನೋಡ್ರಿ ಇವೆಲ್ಲ ಬೆಡ್ಶೀಟ್ ಚೇಂಜ್ ಮಾಡ್ಬೇಕು ನಾ. ಇವು ಸಾಮಾನೆಲ್ಲ ಒತ್ತಟ್ಟಿಟ್ಟು ಬೆಡ್ಶೀಟ್ ಚಂದ ಮಾಡಿ ಇವು ಭಾಂಡ ತೊಳ್ಕೊಂಡು ಉಳ್ಕಿದೆಲ್ಲ ಕೆಲಸ ಮಾಡ್ಕೋಬೇಕು ನೋಡ್ರಿ. ಹೊರಗ ಇಲ್ಲಿ ಒಂದ್ ಎರಡು ಮೂರು ದಿನದಿಂದ ಒಂದು ಫ್ಯಾಮ್ಲಿ ಬಂದಿದ್ರು, ಇಬ್ರು ಹುಡುಗಿಯರು ಬಂದಿದ್ರಂತ. ಬಟ್ ಏನೋ ಇಶ್ಯೂ ಆಗಿ ಪೊಲೀಸರು ಬಂದು ಎಲ್ಲ ಜಗಳ ಜುಟ್ಟಿ ಎಲ್ಲ ಆಗ್ಯದ. ನಾ ಮಕ್ಕೊಂಡೀನ್ರಿ, ನಂಗೆ ಗೊತ್ತೇ ಇಲ್ಲ ಒಟ್ಟ ಏನಾಗ್ಯದ ಏನು ಏನು ಸುದ್ದಿ ಅಂತ ಕೇಸ್. ಏನು ಏನು ಮಾಡತ್ತೀರಲ್ಲಿ? ತೋ ಈಗ ನಮಸ್ತೆ ಆ್ಯಂಡ್ ಬಾಯ್ ದೋನೋಕೆ ದೋನೋ. ಇವ್ರು ಮೂರು ಮಂದಿ ಕಲ್ತು ಏನು ಮಾಡ್ಯಾರ ಗೊತ್ತದ ರೀ? ಕ್ರಿಕೆಟ್ ಆಡಕತ್ರು. ಕ್ರಿಕೆಟ್ ಆಡಿ ಏನು ಮಾಡ್ಯಾರ ಗೊತ್ತದ ರೀ? ಕಾ ಹಸಿರು ಕಲರ್ ಕಿಟಕಿ ಅದಲ್ಲ ರೀ, ಅವ್ರ ಕಿಟಕಿಗೆ ಬಾಲ್ ಹೊಡೆದು ಬಿಟ್ಟಾರ. ಬಾಯ್ ಬಾಯ್ ಬಾಯ್.
चौका छक्का लगाता था, आउट था, मगर इनने छक्का लगा दिया।
ಹೌದಿಲ್ಲ? ನ- ನ- ಈಗ ಸೀದಾ ನಡ್ ಈಗ ಮನ್ಯಾಗ ಮನ್ಯಾಗ ನಡ್ರಿ ಇಬ್ರು. ಆ ಬ್ಯಾಗ್ ಹೆಂಗೆ ಒಕ್ಕಟ್ಟಿರಿ, ಪ್ರಾಜೆಕ್ಟ್ಗಳು ಹೆಂಗೆ ಒಕ್ಕಟ್ಟಿರಿ? ಆ ಜಾಸ್ತಿ ನಡ್ದದ ನಿಮ್ಮದು. ಬೆವರ್ ನೋಡ್ರಿ ಹೆಂಗೆ ಬೆವರ್ಲಕತ್ತಾರಾಗ ಪೂರಾ. ಆ ನೋಡ್ರಿ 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 ಇವ್ರದೀಗ. ಆ ಏನು ತಿನ್ನೋದಿಲ್ಲ ಉಣೋದಿಲ್ಲ, ಆ ಬರೇ ಆಡೋದು ಬರೇ ಆಡೋದು ಆಟ ಆಡೋದು ಬಿಟ್ರೆ ಇವ್ರಿಗೆ ಏನು ಏನು ಗೊತ್ತಿಲ್ಲ ನೋಡ್ರಿ ಇಬ್ಬರಿಗೆ. ನೋಡ್ರಿ ನೋಡ್ರಿ
ಮಮ್ಮಿಗೆ ರೊಟ್ಟಿ ಮಾಡ್ಲತ್ತಾಳ.
ಹ್ಮ್ ಮಸ್ತ್ ಅನ್ನತ್ತ ನೋಡ್ರಿ ಫ್ರೆಂಡ್ಸ್. ಈಗ ಬಿಸಿ ಬಿಸಿ ಈಗ ಫುಲ್ಕೆ ಮಾಡ್ಕೊಲತ್ತೀನಿ. ಅವ್ರ ಪಾಪ ತತ್ತಿ ತೊಗೊಂಡ್ ಬಂದು ಎಗ್ ಕರಿ ಮಾಡಮ್ಮ ಅಂಬಿಕಾ ಅಲ್ಲತ್ತಾರ. ನಾ ಬದ್ನಿಕಾಯಿ ಪಲ್ಯ ಮಾಡ್ಬೇಕಂತ ಕೇಸ ಎಲ್ಲ ಹೊಳ್ಕೊಂಡು ಕುಂತೀನಿ. ಬಟ್ ಅವ್ರು ಕೇಳಲ್ಲಾಗ್ಯಾರ, ಬದ್ನಿಕಾಯಿ ಪಲ್ಯ ಬೇಡ ಅಂತವ್ರಿಗೆ ಎಗ್ ಕರಿನೇ ಬೇಕಂತ. ಸೊ ಅವ್ರಿಗೆ ಏನು ಇಷ್ಟ ಅದೇ ಮಾಡೋದೆ. ಇನ್ನು ಅದೇ ಅಂದಿನ ತರಕಾರಿ ತಂದಿದ್ದೀನಿ, ಹಾ ಮಾಡ್ಬೇಕೇನಂತ. ಮೊದಲೇ ಡೆಲ್ಲಿದಾಗ ಇಷ್ಟು ಕಾಸ್ಟ್ಲಿ ಆಗ್ಯದ್ರಿ ಫ್ರೆಂಡ್ಸ್ ತರಕಾರಿ ರೇಟ್ ಎಕ್ದಮ್ ಭಯಂಕರ ರೀ. ಏನು ಏನು ಹೇಳ್ಬೇಕಪ್ಪ, ಏನ್ರ ಹೇಳಿದ್ರೆ ಮತ್ತೆ ಇನ್ನ ಸುಮ್ಮನೆ ಮಾರಿ ಉಬ್ಬಿಸ್ಕೊಂಡು ಕೂತು ಬಿಡ್ತಾರೆ ಎಲ್ಲರೂ, ಮಾಡ್ಕೊಡಲ್ಲ ನೀ ಹಂಗ ಹಿಂಗ ಅಂತ ಕೇಸಿನ. ನಿಮ್ಮ ಸಂಜೆನೂ ಕಬಾಬ್ ಮಾಡಿರಿ, ಮಧ್ಯಾಹ್ನೂ ಕಬಾಬೇ ಮಾಡ್ಕೊಡ್ತೀನಿ ರೀ ಮತ್ತೆ ನಾ ಮ್ಯಾಗೇನಿಂತ. ನೀವು ಮಾಡ್ರಮ್ಮ ಇಬ್ರು ಕೆಲಸ. ಮನಿ ಎಲ್ಲ ಸ್ವಚ್ಛ ಆಗ್ಬಿಟ್ಟದ್ರಿ ಫ್ರೆಂಡ್ಸ್, ಎಲ್ಲ ಮನಿ ಸಾಫ್ ಆಯ್ತು, ಎಲ್ಲ ಆಯ್ತು. ಸೊ ಈಗ ನಾ ಅಂದ್ರೆ ಈಗ ಬಡ ಬಡ ಬಿಸಿಗೆ ರೊಟ್ಟಿ ಮಾಡ್ತೀನಿ. ಒಂದಿಷ್ಟು ರೊಟ್ಟಿ ಮಾಡ್ಕೇಸ ಕಲ್ ನೋಡಗ ಬಿಸಿ ಭಾಂಡೆ ಅವರಿ ಫ್ರೆಂಡ್ಸ್. ಈಗ ಮಧ್ಯಾಹ್ನ ಎಲ್ಲ ಉಂಡಿದು ಮಾಡಿದ್ದು ಪರ್ವ ಉಂಡಿವು. ಈಗ ಬಿಸಿ ತರ ಸರ ತೊಳೆದು ಬಿಡ್ತೀನಿ ರೀ. ಇದು ಈಗ ಚಪಾತಿ ಮಾಡ್ಕೊಂಡು ಒಂದ್ ಕಡೆ ತತ್ತಿ ಸಾರು ಇದು ಇಟ್ಟು, ಸೊ ಈ ಕಡೆ ಪಡ ಬಡ ಭಾಂಡನೂ ತೊಳ್ಕೊಂಡ್ಬಿಡ್ತೀನಿ ರೀ ನಾನು. ಇಬ್ರು ಕೆಲಸ ಮಾಡಿ ಕುಂತೇನು ಹೇಳ್ತೀನಿ. ಹಾಂ, ಇವರು ಇಬ್ರು ಸ್ನಾನ ಮಾಡ್ಕೊಂಡಾರ. ಗರ್ಮಿ ಅಂದ್ರೆ ಗರ್ಮಿ ಹೆಚ್ಚಿಗೆ ಆಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ್. ಈಗ ನಮ್ಮ ಚಿಕ್ಕು ಮತ್ತು ನಮ್ಮ ಮಿಕ್ಕು ಇಬ್ರು ಕಲ್ತ್ ಕೇಸಿನ ಮಸ್ತನತ್ತ ಹೋಮ್ವರ್ಕ್ ಮಾಡತ್ತಾರ, ಮತ್ತಂದ್ರೆ ಪ್ರೊಜೆಕ್ಟ್ ಮಾಡಕತ್ತಾರ ಇಬ್ರು ಕಲ್ತ್ ಕೇಸಿನ. ಬೆಳಗ್ಗೆನೂ ಸ್ನಾನ ಮಾಡ್ಯಾರ ಮತ್ತು ಈಗನೂ ಮಾಡ್ಕೊಡಿ, ಯಾಕಂದ್ರೆ ಅಷ್ಟು ಧಗ ಧಗ ಅಲ್ಲಕತ್ತಿತ್ತು ರೀ. ಇನ್ನು ನಾ ಪೂರಾ ಧಗಾಸಕತ್ತದ ನೋಡ್ರಿ. ಜರನೇ ಕೂಲರ್ ಬಂದ್ ಮಾಡೀನಿ, ಯಾಕಂದ್ರೆ ಈಗ ಈಗ ಜಸ್ಟ್ ಸ್ನಾನ ಮಾಡ್ಕೊಂಬಂದಾರಲ್ರಿ, ಒಂದು ಸ್ವಲ್ಪ ಮೈ ಇದು ಆತದ ಅಂತ ಕೇಸಿನ ಒಂದು ಎರಡು ನಿಮಿಷ ಬಿಟ್ಟು ಮತ್ತೆ ಚಾಲು ಮಾಡಿಬಿಡ್ತೀನಿ. ಸೊ ಮನೆ ಎಲ್ಲ ಕಸ ಗುಡಿಸ್ಕೊಂಡು ಎಲ್ಲ ಮನೆ ಎಲ್ಲ ಚಂದ ಸ್ವಚ್ಛ ಮಾಡ್ಕೊಂಬಿಟ್ಟ. ನನ್ನ ಚಪಾತಿನೂ ಐತ್ರಿ ಫ್ರೆಂಡ್ಸ. ಅವ್ರ ಪಪ್ಪನೂ ಸ್ನಾನ ಮಾಡೋಕೆ ಹೋಗ್ಯಾರ ಈಗ. ನಾವು ನೋಡ್ರಿ ಫ್ರೆಂಡ್ಸ, ಈಗ ಇವಿಸ್ ಭಾಂಡೆ ಅವಲ್ರಿ. ಈಗ ವಿಸ್ ಇನ್ನೊಂದು ದಿವ್ಸ ಈಗ ಸರ ಸರ ವಿಸಿಗೆ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ. ಚಪಾತಿ ಹಿಟ್ಟನು ಇದ್ರೆ ತೆಗೆದು ಕೇಸಿಂದ ಇಟ್ಬಿಟ್ಟು ನೋಡ್ರಿ. ಒಂದಿಷ್ಟು ಎಷ್ಟು ಮಾಡೋದಿಷ್ಟು ಒಂದು ಹನ್ನೆರಡು ಚಪಾತಿ ಮಾಡಿ ಉಳ್ಕಿ ಹಿಟ್ಟು ತೆಗೆದು ಇಟ್ಬಿಟ್ಟಿನಿ. ಇಷ್ಟು ಚಪಾತಿ ಮಾಡ್ಕೇಸಿನ ಚಂದ ಇದ್ರಾಗ ಇಟ್ಬಿಟ್ಟಿನಿ. ಕುಕ್ಕರಿಗೆ ಅನ್ನ ಗರಂ ಮಾಡ್ಬೇಕಂತ ಕೇಸಿನ ನೋಡ್ರಿ ಇಲ್ಲೇ ಇಟ್ಬಿಟ್ಟಿನಿ ಹಂಚ ಮ್ಯಾಗೆ ಏನ ಗರಂ ಅದ ಅಂತ. ಅವ್ರ ಪಪ್ಪ ತತ್ತಿ ತಂದು ಕೊಟ್ಟಾರ, ಈಗ ತತ್ತಿನೂ ಕುದ್ಸಕ್ಕೆ ಇಟ್ಬಿಟ್ಟಿನಿ. ತತ್ತಿ ಕುದಿತನ ಸರ ಸರ ವಿಷಯಕ್ಕೆ ಭಾಂಡನೂ ತೊಳ್ಕೊಂಡ್ಬಿಡ್ತೀನಿ ರೀ ನಾನು. ಅವ್ರ ಪಪ್ಪ ಎಲ್ಲ ಥರ ನಾ ಮಾಡ್ತೀನಿ ಪಲ್ಯ ಅಂತ ಕೇಸಿನ ಟೊಮಾಟೊ ಉಳ್ಳಾಗಡ್ಡಿ ಎಲ್ಲ ಆಲ್ರೆಡಿ ಎಲ್ಲ ಹೋಳಿ ಮಾಡಿ ಎಲ್ಲ ಅವಾಗೆ ಇಟ್ಬಿಟ್ಟಿನಿ ರೀ ಬದ್ನಿಕಾಯಿ ಪಲ್ಯ ಸಲುವಾಗಿ ಅಂತ ಕೇಸಿನ. ಸೊ ಈಗ ಎಲ್ಲ ಜಲ್ದಿ ಜಲ್ದಿ ಮಾಡ್ಕೊಂಬ್ರಿ, ಹೌದು.
ಈಗ ಮಮ್ಮಿ ಟಮಾಟೆ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಳ್ತಾಳ. ಇಲ್ಲಿ ಪುದೀನ ಕಟ್ಟಾಲತ್ತ, ಅಲ್ಲಿ ತತ್ತಿಯವ.
ಹ್ಞೂ ಹ್ಞೂ ಈಗ ಅವ್ರ ಪಪ್ಪ ಹೇಳಿದ್ರೆ ಕೇಳೋರಿಲ್ರಿ ಫ್ರೆಂಡ್ಸ್, ಹೌದಲ್ರಿ? ಸೊ ಕಟ್ಟಿ ಎಲ್ಲ ಚಂದ ಸಾಫ್ನು ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಬಾಂಡೆನೂ ತೊಳ್ಕೊಂಡ್ಬಿಡ್ತೀನಿ ಈಗ ಇಷ್ಟು ಚಂದ ಅನ್ನತ್ತ ನೀಟಾಗಿ ಎಲ್ಲ. ಸರ ಸರ ಈಗ ನಾ ಏನು ಮಾಡ್ತೀನಿ, ಈಗ ಸ್ವಲ್ಪ ಈಗ ತತ್ತಿ ಸಾರು ಮಾಡ್ಕೊಂಡ್ಬಿಟ್ಟಲ್ರಿ. ಈಗ ಮುಗೀತು ಅಂದ್ರೆ ಗ್ರೇವಿ ಟೈಪ್ ಮಾಡ್ತೀನಿ ರೀ, ಜಾಸ್ತಿ ಇದು ಮಾಡಂಗಿಲ್ಲ ಇದಕ್ಕೆ.
ಮಮ್ಮಿ ತತ್ತಿ ಸುಲಿತಾಳ.
ಗರಂ ಹತ್ಲತ್ತದ ಭಾಳ ನೋಡ. ಮಸಾಲೆ ಹೆಂಗೆ ಫ್ರೈ ಆಗ್ಯದ ನೋಡಮ್ರಿ. ಅದ್ರಾಗ ನಾ ಏನು ಮಾಡೀನಿ ರೀ, ಉಪ್ಪ ಅರಿಶಿಣ, ಅದ್ರಾಗ ಬರೀ ನಾ ಉಪ್ಪ ಅರಿಶಿಣ ಮತ್ತಂದ್ರೆ ಪುಡಿ ಖಾರ ಮತ್ತಂದ್ರೆ ಇದು ಹಾಕೀನಿ ರೀ, ಧನಿಯಾ ಪೌಡರ್ ಹಾಕೀನಿ ರೀ. ಮತ್ತೆ ಏನು ಜಾಸ್ತಿ ಹಾಕಿಲ್ಲ ನೋಡ್ರಿ ನಾ ಅದ್ರಾಗ. ತೊ ಬರ್ರಿ ಮಸ್ತ್ ಅನ್ನತ್ತೆ ಹೆಂಗಾಗ್ಯದ ನೋಡಮ್.
ಹ್ಞೂ ಸೂಪರ್ ಆಗ್ಯದ ನೋಡ್ರಿ ಫ್ರೆಂಡ್ಸ್, ಎಕ್ದಮ್ ಮಸ್ತನತ್ತ. ಈಗ ಎಣ್ಣೆನೂ ಎಲ್ಲ ಮ್ಯಾಕ್ ತೆಲೆಡತ್ತದ. ಇದ್ರಾಗ ಏನು ಮಾಡ್ತೀನಿ, ಸ್ವಲ್ಪ ಸ್ವಲ್ಪ ಇದಕ್ಕೆ ಮುಗಿಸ್ಕೊಂಡು ಏನು ಮಾಡ್ತೀನಿ, ಇದ್ರಾಗ ಸ್ವಲ್ಪ ನೀರು ಹಾಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಐದು ತತ್ತಿಗೆ ಚಂದನತ ಕಟ್ ಮಾಡ್ಕೆಸಿಂದ ಇದ್ರಾಗ ಹಾಕ್ಬಿಟ್ಟು ನೋಡ್ರಿ ಫ್ರೆಂಡ್ಸ್. ಈಗ ಚಂದನತ್ತೀಗ ಪಲ್ಯ ರೆಡಿ ಆಗ್ಲಕತ್ತದ. ಇದು ಪಲ್ಯ ರೆಡಿ ಅಲ್ಲಿ ಹೋಕೆಸಿನ ಕುಂತು ಬಿಡ್ತೀನಿ. ನನಗೆ ಫುಲ್ ಎಲ್ಲಿ ಒಂದು ಸೊಂದು ದಗಾಸ್ದಂಗೆ ಆಗ್ಲಕತ್ತದ ನೋಡ್ರಿ. ಗ್ರೇವಿನೂ ಮಸ್ತ್ ಆಗ್ಲಕತ್ತದ ರೀ ಫ್ರೆಂಡ್ಸ. ಮತ್ತಂದ್ರೆ ಇಲ್ಲಿ ಇದೇನು ಮಾಡಿ ಅಂದ್ರೆ ಈಗ ಅನ್ನಕ್ಕೂ ಗರಂ ಮಾಡಕ್ಕೆ ಇಟ್ಬಿಟ್ಟು ನಾನು ಮೂರು ಜನ ಪಿಕ್ಚರ್ ನೋಡಕತ್ತಾರೆ ಸಾಬರು. ಮತ್ತಂದ್ರೆ ನೋಡಿ ಭಾಂಡೆ ಇಸು ತೊಳೆದ, ಮತ್ತು ಇದೊಂದು ಚಾಕು, ಮತ್ತು ಒಂದು ಬಟ್ಟಲ, ಮತ್ತು ಇದೊಂದು ಕಟೋರಿ ಐತೆ ನೋಡಿ. ಎಷ್ಟು ಮಾಡಿದ್ರು ಮತ್ತೆ ವಾಪಸ್ ಆಗೋದೇ ಆಗ್ತಾವೆ ನೋಡ್ರಿ ಭಾಂಡೆಗಳು. ದಗಾಸ್ಲತ್ತದ್ರಿ ಒಂದು ಸೋನ್ ಫುಲ್ ಭಯಂಕರ ಅಂದ್ರೆ ಭಯಂಕರ ದಗಾಸ್ಲತ್ತದ. ಈಗ ನೋಡಿ ಮೂರು ಮಂದಿ ಕಲ್ತಿಗೆ ಮಸ್ತ್ ಅಂತ ಪಿಕ್ಚರ್ ನೋಡ್ಕೋತ ಕೂತಾರ ಫ್ರೆಂಡ್ಸ್.
छोटा डैडी
ಈಗ ಮಸ್ತನತ್ ಈಗ ಊಟ ರೆಡಿ ಆಗ್ಯದ. ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ. ನಾಲ್ಕು ಜನ ಕಲ್ತಿಗೆ ಸೇನ ಊಟದಾಗ ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ.
पांडा
ಮತ್ತಂದ್ರೆ ನೋಡ್ರಿ ಈಗ ಎಗ್ ಕರಿ ಮಾಡ್ಕೊಂಡಿನಿ ನೋಡ್ರಿ.
अच्छा ये वो कहीं
ಆ್ಯಂಡ್ ರೈಸ್ ಅದಲ್ರಿ, ರೈಸ್ ಗರಂ ಮಾಡ್ಕೊಂಡ್ಬಿಟ್ಟಿವಿ. ಈಗ ನಾವು ಇಷ್ಟು ಮಂದಿಗೆ ಊಟ ಕೂತೀವಿ. ಬರ್ರಿ ಈಗ ಊಟ ಮಾಡಮ್ರಿ.
ನೋಡ್ರಿ ಊಟ ನಮ್ದು ಅಂಡ ಕರಿ ರೊಟ್ಟಿ ಮಸ್ತ್ ಐತೆ.
ಹ್ಞೂ ಬರ್ರಿ ಊಟ ಮಾಡಮಿ. ಮಸ್ತನತ ಶಿಸ್ತನತ. ಇವತ್ತು ನಾನು ಫುಲ್ ನೀರ್ದಂಗೆ ನೀರ್ದಂಗೆ ಆಲಕತ್ತದ ನೋಡ್ರಿ. ಟೊಂಕನು ಯಾಕೋ ಬಿಟ್ಟು ಬ್ಯಾನಿ ಆಲತ್ತದ. ಏನಿಲ್ಲ, ಈಗ ಊಟ ಮಾಡ್ಕೆಸ ಮತ್ತೆ ವಾಪಸ್ ಮಕ್ಕೊಂಡ್ಬಿಡ್ತೀನಿ. ನಾ ಒಂದು ಗೋಲಿ ತೊಗೊಂಡು ಕೈ ಕಾಲು ಬ್ಯಾನಿ
ಏನು ಮಾಡಿಲ್ಲ.
ಏನೂ ಆಗಲ್ರಿ ಈಗ ನನ್ನ ಕೈನ. ನೋಡಿ ಫ್ರೆಂಡ್ಸ್, ನಮ್ದು ಈಗ ಊಟ ಆಯ್ತು, ಈಗ ಎಲ್ಲ ಆಯಿತು. I hope ನಿಮ್ಮೆಲ್ಲರಿಗೆ ಈ ವಿಡಿಯೋಗಳು ಇಷ್ಟ ಆಗ್ಲಕತ್ತಾವ ನನಗೆ ಅನಿಸ್ತದ. ಎಲ್ಲರಿಗೂ ಅಗರ್ಸೆ ವಿಡಿಯೋ ಇಷ್ಟ ಆಯ್ತು, ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗ್ ಎಂಡ್ ಮಾಡತ್ತೀನಿ. ಫುಲ್ ಅಂದ್ರೆ ಫುಲ್ ಸುಸ್ತಾಗ್ಬಿಟ್ಟದ್ರಿ ಫ್ರೆಂಡ್ಸ್ ನನಗೆ. ತೋ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.